Tulu ಭಾಸೆನ್ 8ನೇ ಪರಿಚ್ಛೇದೊಗು ಸೇರ್ಸವರೆ ಮಾಜಿ ಶಾಸಕೆ ಮೊಯ್ದಿನ್ ಬಾವಾ ಕಾಕಜಿ ಬರೆಪುನ ಅಭಿಯಾನ ಶುರು ಮಲ್ದೆರ್. ಈ ಅಭಿಯಾನದ ಪ್ರಕಾರ ವಿಶ್ವಡಿಪ್ಪುನ ಮಾತಾ ತುಳುವೆರ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬೊಕ್ಕ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯೆರೆಗ್ ಕಾಕಜಿ ಬರೆದು Tulu ಭಾಸೆನ್ 8ನೇ ಪರಿಚ್ಛೇದೊಗು ಸೇರ್ಸವೊಡೊಂದು ವಿನಂತಿ ಮಲ್ಪೊಡು ಪಂದ್ ಪಂತೆರ್. ಈ ಅಭಿಯಾನಗು Tulu ಚಿತ್ರರಂಗದ ಗಣ್ಯರ್ಲಾ ಸಾಥ್ ಕೊರ್ತೆರ್.
ತುಳುನಾಡದ ಮಾತ ಅಭಿಮಾನಿ ಬಂಧುಲೆಗ್ ಉಡಿಲ್ ದಿಂಜಿ ದಿನ ಹೃದಯ ಸ್ಪರ್ಶಿ ನಮನನ್ನು ಸಲ್ಲ ಒಂದಲ್ಲ. ಇನಿ ಯಾನ್ ಈ ವಾಟ್ಸಪ್, ಫೇಸ್ಬುಕ್, ವಾಟ್ಸಪ್ ಬರ್ಪಿನಿ ದಾಯ ಪಂಡ ನಿಕ್ಲೆ ಮಾತ್ರ ಗೊತ್ತು ತುಳುನಾಡು ಪನ್ಪಿನಂಚಿನ ಈ ಪರಶುರಾಮನ ಸೃಷ್ಟಿ, ಅವೇಲಕ್ಕ ಕೋಟಿ ಚೆನ್ನೇರಿ, ಅವೇಲಕ್ಕ ಏತೋ ಸೈಯದ್ ಮದನಿ ದರ್ಗಾ, ಅವೇ ಮಿಲಾಗ್ರಿಸ್ ಚರ್ಚ್ ಉಪ್ಪುನಂಚಿನ ಈ ಪುಣ್ಯ ಭೂಮಿ ಮಾತ್ರ ದೇವರನ ಅನುಗ್ರಹಡು ಜನ್ಮ ರೂಪಡು ಬೈದ ಮನುಷ್ಯ ರೂಪಡು ಎಂಕ್ಲಿ ದೇವರ ಅನುಗ್ರಹ ನಂತೆ ಎಂಕ್ಲ ಸಾವು ಖಚಿತ. ಈ ಹುಟ್ಟು ಸಾವದ ನಡುಟು ನಮ್ಮ ಒಂಜೇ ಪಾತ್ರನು ಈ ತುಳುನಾಡದ ಗಾತ್ರ ನಮ್ಮ ಇಂಜಿನ ಮಲ್ದ ಪನ್ಪಿನಂಚಿನ ನಮ್ಮ ಅರ್ಥ ಮಾಡ್ತೀವಿ. ಇನಿ ಬೊಂಬೈ ಪೊತ್ತುಲೆ ಅಥವಾ ದೇಶದ ಇಡೀ ವಿಶ್ವದ ಇತಿಹಾಸ ತುಲೆ ಬಾಲಿವುಡ್ ಉಪ್ಪು, ಡಾಕ್ಟರ್ಸ್ ಉಪ್ಪು, ಬಿಸ್ನೆಸ್ ಮ್ಯಾನ್ ಉಪ್ಪು, ಗಲ್ಫ್ ರಾಷ್ಟ್ರಡು ಒಲ್ಪ ತುಂಡಲ ಇನಿ ತುಳುವೇರು ಪನ್ಪಿನಂಚಿನ ಪೆರ್ಮೆಡ್ ಮಸ್ತ್ ಸಾಧನೆ ಮಾಡ್ತಾರೆ. ಆಂಡ ತುಳುನಾಡದ ಲಿಪಿ ಪುಣಂಚಿನ ಈ Tulu ಭಾಷೆನ 8ನೇ ಪರಿಚ್ಛೇದದ ಸೇರ್ಪಡೆ ಮಲ್ಪಡು ಪನ್ಪಿನಂಚಿನ ಎಂಕಲ ಕಣ ಇದೆಲ್ಲ ನನ್ನ ಸಾಧ್ಯ. ಮಸ್ತ್ ಜನ ಹೋರಾಟ ಮಾಡ್ತಿದ್ದಾರೆ. ಇನಿಲ ಏನೊಂಜಿ ಪ್ರೆಸ್ಲೆತ್ತೆ ಪ್ರೆಸ್ಲೆತ್ತದೆ ದಯಾನಂದ್ ಕತ್ತಲ್ ಸರ್ ಇತ್ತೇರು, ವಿಜಯ್ ಕುಮಾರ್ ಇತ್ತೇರು, ಅವೇಲಕ ಫಿಲ್ಮ್ ರಂಗದ ಮಾತ್ರ ಅಕ್ಲ ಸಪೋರ್ಟುಡು, ಸಾಹಿತ್ಯದಕ್ಲ ಸಪೋರ್ಟುಡು, Tulu ಪೆರ್ಮೆರ್ದಕ್ಲ ಸಪೋರ್ಟುಡು ನಮ್ಮ ಹೋರಾಟ ಮಲ್ಪಡು. ಇನಿ ಎಂಕಲ್ನ ಈ ಒಂಜಿ ಕೋರಿಕೆ ಎಲ್ಲಂಜಿ ಮಾನ್ಯ ಮುಖ್ಯಮಂತ್ರಿ ಲಾಯಿನಂಚಿನ ಸಿದ್ದರಾಮಯ್ಯರಿಗ್ಲ ಒಂದೇ ತಿಂಗಳದ ಜನವರಿ 29ನೇ ತಾರೀಕು ಹಿಡ್ದು ಫೆಬ್ರವರಿ 4 ತಾರೀಕು ಮುಟ್ಟ ಯಾನಿತ್ತೊಂಜಿ ಕಂಟೆಂಟ್ ವಾಟ್ಸಪ್ ವೀಡಿಯೋ ಮೀಡಿಯಾದಕ್ಕೆ ಮಾತ್ರ ಕಡಪು. ನಮ್ಮ ಸಿಎಮ್ಗ್ಲ ಪ್ರೈಮ್ ಮಿನಿಸ್ಟರ್ಗ್ಲ ಒಂಜಿ ಅಪೀಲ್ ಮಲ್ಪುನು. ಆ ಅಪೀಲ್ ಮಲ್ಪುನ ಅಕ್ಲ ಅಡ್ರೆಸ್ ಎಲ್ಲ ಕಡಪುನು. ನಂಗೆ ಒಂಜಿ 10 ರೂಪಾಯಿದ ಖರ್ಚು ಒಂಜಿ ರಿಜಿಸ್ಟರ್ ಪೋಸ್ಟ್ ಮಲ್ತದೆ. ಅವಿನ ಡೈರೆಕ್ಟ್ ಪ್ರೈಮ್ ಮಿನಿಸ್ಟರ್ಗ್ಲ ಕುಡೊಂಜೆನೆ CM ಕಡಪುನಂಚಿನ ಕೆಲಸ ಮಲ್ಪುಗ. ಈ ಕಮ್ಮಿಡ್ಲ ಈ ತುಳುನಾಡಿಡ್ದು ಒಂಜಿ 20,000 ರಿಜಿಸ್ಟರ್ ಲೆಟರ್ಸ್ ಪೋಣುಂದಾಂಡ ನೆತ್ತ ಸೀರಿಯಸ್ನೆಸ್ ಅಗತ್ಯ ಗೊತ್ತಾಪುಂಡು. ಅವೇ ಲೆಕ್ಕ ದುಂಬುದ ಮಲ್ಲ ಓಟು ಬರ್ಪಿನ ಹಿಡಿದು ದುಂಬು ತುಳುವೇರಿಗೆ ಗೌರವ ಕೊರಡು ಬರ್ಪಿನಂಚಿನ ಕೆಲಸ ಆಪುಡು. ಒಂಜಿ ವೇಳೆ ತುಳುನಾಡುದ ಆ Tulu ಲಿಪಿ ಮತ್ತು ಬತ್ತಂದಾಂಡ ಈ ತುಳುನಾಡುದು ನಮ್ಮ ಹಕ್ಕಾದು ನೀ ಬೊಂಬೈಡ್ ಎಂಚ ತುಳುವೇರ್ಬೋದು, ಅವೇ ಲೆಕ್ಕ ಇಡೀ ವರ್ಲ್ಡ್ ನೀನು Tulu ಇರ್ಬೋದು ಸಾಧನೆ ಮಲ್ತಿನೇನು ಎಂಕು ತುಳುನಾಡು ನಿತ್ತದು ಮಲ್ಪರೆ ಒಂಜಿ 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 ಎಡ್ಡೆ ಅವಕಾಶ ಬರ್ಪುಂಡು. ಮಸ್ತ್ ಜನ ಲೆಕ್ಕಾತ್ರ ಹೋರಾಟ ಮಲ್ತೊಂದುಲ್ಲೆರ್. ಇನಿ ಈ ಅಧಿಕೃತವಾದ ಸರ್ಕಾರ ಮಲ್ಪೊಡು ಪನ್ಪಿನಂಚಿನ ಮನವಿನ ಎಂಕ್ಲೆಲಂಜಿ ಸಿದ್ದರಾಮಯ್ಯ CM ನ ಕೈತಲ್ ಪೋದು ಬಜೆಟ್ ದುಂಬು ಅವಿನ ಮನವಿ ಕೊರ್ಪ, ಪ್ರೈಮ್ ಮಿನಿಸ್ಟರ್ಗಳ ಮನವಿ ಕೊರ್ಪ, ಕೇರಳದ ಮುಖ್ಯಮಂತ್ರಿಗಳ ಕೊರ್ಪ, ಕಾಸರಗೋಡು ಪತ್ತದು ಬೈಂದೂರು ಮುಟ್ಟ ಇನಿ ಈ ಒಂಜಿ ಪೊರ್ಲುದ Tulu ಅವೆನೆ ನಮ್ಮ ಮಾತ ಗೌರವ ಕಲ್ಪುನಂಚ ಕೆಲಸ. ಇನಿ ಕಂಬುಲಪ್ಪು ಅವೇ ಲೆಕ್ಕ ಇನಿ ಮುಲ್ಪದ ಭೂತಾರಾಧನೆಪ್ಪು ಅವೇ ಲೆಕ್ಕ ಮುಲ್ಪದ ಪ್ರತಿಯೊಂಜಿ ಪ್ರಕೃತಿದ ಪ್ರೀತಿ ಉಪ್ಪು ಜನಕ್ಕೆಲ್ಲ ಆ ಮೋಕ್ಯ ವಿಶ್ವಾಸ ನಮ್ಮ ಒಂಜಾದ ದರ್ಗಾ ಉಪ್ಪು, ಚರ್ಚು ಅವೇ ಲೆಕ್ಕ ಮಂದಿರ ಉಪ್ಪು ಒಟ್ಟುಗಾದ ತುಳುವೇರಿ ಪನ್ಪಿನಂಚಿನ ಪೆರ್ಮೆಡ್ ನಮ್ಮ ಬದುಕುನಂಚಿನ ಕನಸಿನ ದೇವರ ಅನುಗ್ರಹ ಮಲ್ಪಡು. ನಿಕ್ಲೆಗ್ ಮಾತ್ರೆಗಳ ಸೊಲ್ಮೆಲ ನನ್ನ ರಡ್ಡು ಮನವಿನ ನಿಕ್ಲು ಸ್ಪಂದನೆ ಕೊರಡು ಕೇಳಂದು.
ಮಾತ್ರೆಗಳ ಸೊಲ್ಮೆಲು. ನಮ್ಮ ತುಳುನಾಡದ Tulu ಭಾಷೆಯನ್ನು ತುಳುನಾಡನ ಮೋಕೆ ಮಲ್ಪುನಂಚಿನ ಸರ್ವಧರ್ಮದ ಅಭಿಮಾನಿ ದೇವರ ನಕ್ಲೆಗೆ ಭೋಜರಾಜ ಮಂಜೂರಿನ ಸೊಲ್ಮೆಲು. ನಮ್ಮ Tulu ಭಾಷೆ ಎನ್ಮನೆ ಪರಿಚಯಕ್ಕೆ ಸೇರುವಂಥ ಉದ್ದೇಶಗಳು ಸುಮಾರು ವರ್ಷದಿಂಚ ನೆತ್ತ ಪ್ರಯತ್ನನು ನಡ್ತೊಂದೆಂಡು. ಆ ಪ್ರಯತ್ನದ ಪೂರಕವಾದ ನನ್ನರ ಕುಡರ ನಮ್ಮ Tulu ಭಾಷೆಯನ್ನು ಎನ್ಮನೆ ಪರಿಚಯಕ್ಕೆ ಸೇರಿನಂಚಿನ ಉದ್ದೇಶವಾದ ನಮ್ಮ ದೇಶದ ನಮ್ಮ ಪೆರ್ಮೆದ ಮೋಕ್ಯದ ಪ್ರಧಾನಮಂತ್ರಿ ಆಯಿನಂಚಿನ ನರೇಂದ್ರ ಮೋದಿಜಿ ಬೊಕ್ಕ ನಮ್ಮ ದೇಶದ ಮುಖ್ಯಮಂತ್ರಿ ಆಯಿನಂಚಿನ ಸಿದ್ದರಾಮಯ್ಯರಿಗೆ ಅಂಚನೆ ಕೇರಳದ ಮುಖ್ಯಮಂತ್ರಿ ಅರಿಗ್ಲ ಒಂಜಿ ಮನವಿ ಕೊರ್ಪಿನದ ಮುಖೇನವಾದ ಆ ಮನವಿ ನೆಟ್ ವಾಟ್ಸಪ್ ಬರೊಂದುಂಡು. ಅವೇನು ಮಾತೆರ್ಲ ಆ ಮನವಿನ ಡೌನ್ಲೋಡ್ ಮಲ್ತದು ಐಕ್ ಸೈನ್ ಪಾಡ್ದು ಪೋಸ್ಟ್ ಆಫೀಸಿಗೆ ಕೊರಡು ಕೊರೊಂದಂಡ ಅವು ಸೀದವಾದ ಸರಕಾರಗೂ ಮುಟ್ಟುಂಡು. ಅಂಚಾದ್ ನಮ್ಮ Tulu ಭಾಷೆನ್ ಎನ್ಮನೆ ಪರಿಚಯಕ್ಕೆ ಸೇರಿನಂಚಿನ ಒಂಜಿ ಪ್ರಯತ್ನೋಡು ನಮ್ಮ ಯಶಸ್ವಿ ಆವೊಡು. ಮಾತೆರ್ನ ಪ್ರೀತಿ ಆಶೀರ್ವಾದ ಪಡಿ ಮಾತೆರ್ಲ ಸೊಲ್ಮೆಲು. ನಮಸ್ಕಾರ.
ನಮಸ್ಕಾರ. ಯಾನ್ ನಿಕಲ್ನ ವಿಜಯಕುಮಾರ್ ಕೊಡಿಯಾಲ್ ಬೈಲ್. ಮಾಜಿ ಶಾಸಕ ಮೊಯ್ದೀನ್ ಬಾವಾ ಮೇರೊಂಜಿ ತುಳುತ ಕಜ್ಜೋಗೊಂಜಿ ಕೈ ಪಾಡ್ದೇರು. ತುಳುನು ಎನ್ಮನೆ ಪರಿಚಯದೊಗು ಸೇರವನ ಬಗ್ಗೆ ಒಂಜಿ ಪತ್ರದ ಅಭಿಯಾನ ಆರಂಭ ಮಲ್ದೆರ್. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಗೆ ಅಂಚನೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಲೆಟರನ್ನು ಬರೆದು ಪತ್ರ ಮುಖೇನ ಪೂರ ತುಳುತ ಅಭಿಮಾನಿಗಳು, ನಮ್ಮ ರಾಜ್ಯದ ಬೇತೆ ಬೇತೆ ದೇಶದ ತುಳುವೆರು, ಸರ್ವ ವಿಶ್ವದ ತುಳುವೆರು ಒಟ್ಟಾದ ಒಂಜಿ ಪತ್ರದ ಮುಖೇನ ಒಂಜಿ ಒತ್ತಡ ಪಾಡ್ನಂಚಿನ ಒಂಜಿ ಅಭಿಯಾನನ ಆರಂಭ ಮಲ್ದೆರ್. ಈ ಅಭಿಯಾನಗು ವಿಶ್ವದ ಸರ್ವ ತುಳುವೆರ್ಲ ಕೈ ಜೋಡ್ಸಾಲೆ ಮಸ್ಸಲ ಪ್ರಯತ್ನ ಮಲ್ದ ನನೊರ ನನೊರ ಒತ್ತಡ ಪಾಡ್ದು ತುಳುನು ಎನ್ಮನೆ ಪರಿಚಯದ ಸೇರವನಂಚಿನ ಕೆಲಸಗು ನಮ್ಮ ಕೈಪಾಡ್ಗ ಅಂತ ಪನ್ಪನ ಈ ಮೂಲಕ ನಾನು ವಿನಂತಿ ಮಲ್ತೊಂದುಲ್ಲೆ. ಮಾತೆಲ್ಲ ಸಹಕಾರಕ್ಕೆ ನೊಂದುಲ್ಲೆ.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ತ ದಿನಕ್ಕೋಸಲ್ದರಸೆ. Tulu ನಮ್ಮ ಅಪ್ಪೆ ಭಾಷೆ ಬೊಕ ಸೌಹಾರ್ದತೆಯ ವ್ಯವಹಾರಿಕ ಭಾಷೆ ಪಂಡಲ ತಪ್ಪವಂದು. ಏತೋ ಸರ್ತಿ ನಮ್ಮ ತುಳುವೆರ್ನಕುಲು ಮಲ್ಲ ಮಲ್ಲ ರಾಜಕೀಯದಕುಲು ಮಲ್ಲ ಮಲ್ಲ ಗಣ್ಯರ್ನಕುಲು ಮಾತ ನೆಕ್ಕ್ ತುಳುಕು ಪರಿಚಯದನಗು ಸೇರೋಡು ಪಂಡದು ಮಸ್ತ್ ಬಂಗ ಬೈದೆರ್. ಅಂಚನೆ ಕುಡೊಂಜಿ ಪ್ರಯತ್ನನು ಎಂಕಲ್ನ ಮಾಜಿ ಶಾಸಕರಾಯಿನಂಚಿನ ಮೊಯ್ದೀನ್ ಬಾವೆರ್ ಪತ್ರದ ಮುಖೇನ ಓಲು ಮಾತ ತುಳುವೆರ್ ಉಲ್ಲೆರ್, Tulu ಭಾಷೆ ಪಾತೆರುನಕುಲು, ನಮ್ಮ Tulu ಭಾಷೆ ಎನ್ಮನೆ ಪರಿಚಯದನಗು ಸೇರೋಡು ಪನ್ಪುನ ಉದ್ದೇಶಡ್ ಪತ್ರದ ಮೂಲಕ ಐನೊಂಜಿ ಅಭಿಯಾನ ಮಂತೊಂದುಲ್ಲೆರ್. ನಮ್ಮ ಪ್ರಧಾನಮಂತ್ರಿ ಮೋದಿಜಿಗ್ ಬೊಕ್ಕ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಒಂಜಿ ಪತ್ರದ ಮುಖಾಂತರ ಕಡಪುನಂಚಿನ ವ್ಯವಸ್ಥೆ. ಮಾತೆರ್ಲ ತುಳುವೆರ್, ವಿಶ್ವದ ಸರ್ವ ಧರ್ಮದ ತುಳುವೆರ್ ನೇನು ಕೈಜೋಡದು ಕೊರೊಡು ಪಂಡ್ದ್ ಯಾನ್ ತುಳುಟು ಬೆಂತಿನ ಕಲಾವಿದೆ ಅದಕ್ಕೆ ಏನೊಂದುಲ್ಲೆ. ತುಕ ನನೊರ ಪ್ರಯತ್ನ ನಮ್ಮ ಮೊಯ್ದೀನ್ ಬಾವೆರ್ ಒಂಜಿ ಎಲ್ಯ ಮಟ್ಟದ ಸೇವೆದ ಪ್ರಯತ್ನ, ಐಕ್ ಸಪೋರ್ಟ್ ಮಲ್ಪುಗ. ನಮಸ್ಕಾರ ಮಾತೆರೆಗ್ಲ.
ಮಾತೆರೆಗ್ಲ ಸೊಲ್ಮೆಲು. Tulu ಭಾಷೆ ಎನ್ಮನೆ ಪರಿಚಯದ ಸೇರುಡೊಂದು ಮಸ್ತ್ ವರ್ಷೊಡ್ದು ಹೋರಾಟ ನಡತೊಂದುಂಡು. ಆಂಡ ದಾಯಗ ಕೈಗೊಡ್ಜಿ ದಾಯಪಂಡ ಮಾತ ಎಲ್ಯೆಲ್ಯ ಭಾಷೆ ಮಸ್ತ್ ಕಮ್ಮಿ, 1 ಲಕ್ಷ ಜನಕುಲು ಪಾತೆರ್ನ ಭಾಷೆಲ ಎನ್ಮನೆ ಪರಿಚಯದ ಸೇರ್ದುಂಡು. ನಮ್ಮ ಒಂಜಿ 20 ಲಕ್ಷ ಉಲ್ಲ. ಐಡ್ದ್ ಮಿತ್ತ್ ರಾಜ್ಯೋಡು ಅಧಿಕೃತ ಭಾಷೆ ಆರೆ ಬೇತೆ ಬೇತೆ ರಾಜ್ಯೋಡು ಮಸ್ತ್ ಅಧಿಕೃತ ಭಾಷೆ ಉಂಡು. ಕನ್ನಡ ಮಾತ್ರ ಕರ್ನಾಟಕದ ಒಂಜಿ ಉಪ್ಪುನು. ಐತ ಒಟ್ಟಿಗೆ ತುಳುಲ ಸೇರಾವಡು. ಯಾಕೆ ದಾಯ ಪಂಡ ತುಳುಲ ಮೂಲ ಮಸ್ತ್ ಜನ ಪಾತೆರ್ನ ಆಡು ಭಾಷೆ. ಮೂಲು Dakshina Kannada, Udupi, ಕಾಸರಗೋಡು ಜಿಲ್ಲೆಡ್ ಒಂದು ಎಡ್ಡೆ ಮಾತೆರ್ಲ ಪಾತೆರ್ನಂಚಿನ ಭಾಷೆ. ಉಂದೆಕ್ ಒಂಜಿ ಅಭಿಯಾನ ಶುರು ಮಲ್ತೊಂದುಲ್ಲೆ ನಾವು ಮಾಜಿ ಶಾಸಕರಾಯನ ಮೊಯ್ದೀನ್ ಬಾವೇರು ಪತ್ರ ಮುಖೇನ. ಉಂದೆಕ್ ಮಾತೆರ್ಲ ನಮ್ಮ ಸಾತ್ ಕೊರ್ಕ ನಮ್ಮ ಮುಖ್ಯಮಂತ್ರಿಗಳಿಗೆ ಬೊಕ್ಕ ಪ್ರಧಾನಮಂತ್ರಿಗೆ ಇಬ್ಬರಿಗ್ಲ ಒಂಜಿ ಮನವಿ ಕೊರ್ಪಿನ ಮೂಲಕ ನಮ್ಮ Tulu ಭಾಷೆಯನ್ನು ಒರಿಪಾಗ. Tulu ಭಾಷೆ ನಮ್ಮ ಅಪ್ಪೆ ಭಾಷೆ, ನಮ್ಮ ಪೆರ್ಮೆ.